ನೀರು ಕುಡಿದ್ರೆ ಹೊಟ್ಟೆಗೆ ತಣ್ಣಗಾಗಬೇಕು, ಆದ್ರೆ ಯಾಕೋ ಹೊಟ್ಟೆಲಿ ಬೆಂಕಿ ಬೀಳೋ ತರ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಈಗ ಸರ್ಕಾರ ಬರೆ ಎಳೆದಿದೆ. ಹೊಸ ವರ್ಷಕ್ಕೆ ನೀರಿನ ಬರೆಯನ್ನ ಎಳಿತಾ ಇದೆ ರಾಜ್ಯ ಸರ್ಕಾರ. ಇದು ಎಲ್ಲರ ಆಕ್ರೋಶಕ್ಕೂ ಕೂಡ ಈಗ ಕಾರಣ ಆಗ್ತಾ ಇದೆ. ಕರ್ನಾಟಕದ ಜನರಿಗೆ ಸರ್ಕಾರ ನೀರಿನ ಶಾಕ್ ಕೊಟ್ಟಿದೆ. ಹೊಸ ವರ್ಷಕ್ಕೆ ನೀರಿನ ಬರೆ ಎಳೆದಿದೆ ರಾಜ್ಯ ಸರ್ಕಾರ. ಕರ್ನಾಟಕದಲ್ಲಿ ಕುಡಿಯೋ ನೀರು ಮತ್ತಷ್ಟು ದುಬಾರಿಯಾಗುತ್ತೆ. ಹೊಸ ವರ್ಷಕ್ಕೆ ಸರ್ಕಾರ ಜನರಿಗೆ ಕೊಡ್ತಾ ಇರುವಂತಹ ಶಾಕ್ ಇದು. ಕರ್ನಾಟಕದ ಜನರಿಗೆ ನೀರಿನ ಶಾಕ್ ಕೊಟ್ಟಿದೆ ಸರ್ಕಾರ. ಹೊಸ ವರ್ಷಕ್ಕೆ ನೀರಿನ ಬರೆ ಎಳೆದಿದೆ. ಕರ್ನಾಟಕದಲ್ಲಿ ಕುಡಿಯೋ ನೀರು ಮತ್ತಷ್ಟು ದುಬಾರಿ ಆಗತ್ತೆ. ಬೆಂಗಳೂರಿನಲ್ಲೂ ಕುಡಿಯೋ ನೀರಿಗೆ ಟ್ಯಾಕ್ಸ್ ಹೆಚ್ಚಳ ಮಾಡಿದೆ. ಬರಗಾಲದಲ್ಲೂ ಕುಡಿಯೋ ನೀರಿಗೆ ತೆರಿಗೆ ಏರಿಕೆ ಆಗಿದ್ದು ಇದು ಜನಾಕ್ರೋಶಕ್ಕೆ ಕಾರಣ ಆಗತ್ತೆ. ಗೃಹೋಪಯೋಗಿ ಬಳಕೆ ನೀರಿಗೂ ಕೂಡ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಈಗಾಗಲೇ ನಿರ್ಧಾರ ಮಾಡಿದೆ. ಹೊಸ ವರ್ಷದಿಂದಲೇ ಇದು ಜಾರಿಗೆ ಬರುತ್ತೆ. ನೀರು ಸಹ ನೆಮ್ಮದಿಯಿಂದ ಕುಡಿಯೋ ಹಾಗಿಲ್ವಲ್ಲ ಅಂತ ಜನ ಈಗ ಸರ್ಕಾರಕ್ಕೆ ಹಿಡಿಶಾಪ ಹಾಕುವಂತಹ ಪರಿಸ್ಥಿತಿ. ಯಾಕಂದ್ರೆ ಮೊದಲೇ ಬರಗಾಲ, ನೀರ್ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ ವೀಣಾ.
ಎಸ್, ನಿಜ.
ಇಂಥ ಸಂದರ್ಭದಲ್ಲಿ ಕುಡಿಯೋ ನೀರಿನ ಮೇಲೂ ಟ್ಯಾಕ್ಸ್ ಹೆಚ್ಚಳ ಅಂತ ಅಂದ್ರೆ ಹೆಂಗೆ ಜೀವನ ಅಂತ ಕೇಳ್ತಿದ್ದಾರೆ.
ಇದ್ರ ಜೊತೆಗೆ ಜನ ಮಾತನಾಡ್ಕೊಳ್ತಾ ಇರುವಂತಹ ವಿಷಯ, ಈಗಾಗಲೇ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಆ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ, ಹಣ ಹೊಂದಿಸೋದಕ್ಕೆ ನೀರಿಗೂ ಕೂಡ ಟ್ಯಾಕ್ಸ್ ಹೆಚ್ಚಳ ಮಾಡ್ತಾ ಇದೆ. ಕ್ಯಾಬಿನೆಟ್ ಸಭೆಯಲ್ಲೂ ನೀರಿನ ಟ್ಯಾಕ್ಸ್ ಹೆಚ್ಚಳಕ್ಕೆ ಒಪ್ಪಿಗೆ ಸಿಕ್ಕಿದೆ. ಗೃಹ ಬಳಕೆ ನೀರಿಗೆ ಪ್ರತಿ MCFTಗೆ 320 ರೂಪಾಯಿ ಟ್ಯಾಕ್ಸ್ ಹೆಚ್ಚಳ, ಕೈಗಾರಿಕೆಗಳಿಗೆ ಪ್ರತಿ MCFTಗೆ 3 ಲಕ್ಷ ಟ್ಯಾಕ್ಸ್ ಹೆಚ್ಚಳಕ್ಕೆ ಸರ್ಕಾರ ಒಪ್ಪಿಗೆಯನ್ನ ಸೂಚಿಸಿದೆ. ಗ್ಯಾರಂಟಿ ಹಣ ಹೊಂದಿಸೋದಿಕ್ಕೇನೆ ಸರ್ಕಾರ ಈ ರೀತಿ ಮಾಡ್ತಾ ಇದೆಯಾ? ಇದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸಾಮಾನ್ಯ ಮನೆಗಳಿಗೆ ನೀರಿನ ದರ ಹೆಚ್ಚಳ ಆಗಿಲ್ಲ, ಈ ಹಿಂದೆಯೇ ದರ ಹೆಚ್ಚಳ ತೀರ್ಮಾನ ಆಗಿತ್ತು. ಇನ್ನು ಸಾಮಾನ್ಯ ಮನೆಗಳಿಗೆ ನೀರಿನ ದರ ಹೆಚ್ಚಳ ಆಗಿರ್ಲಿಲ್ಲ, ಈ ಹಿಂದೆನೆ ದರ ಹೆಚ್ಚಳ ತೀರ್ಮಾನ ಆಗಿತ್ತು, ಆದ್ರೆ ಅದು ಇಂಪ್ಲಿಮೆಂಟ್ ಆಗಿರ್ಲಿಲ್ಲ. 2018ರಲ್ಲಿ ತೀರ್ಮಾನ ಮಾಡಿ ಕಾನೂನಾಗಿತ್ತು, ಅದಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ಇತ್ತು, ಈಗ ತೆರವಾಗಿದೆ. ಹೈಕೋರ್ಟ್ ತಡೆಯಾಜ್ಞೆ ಈಗ ತೆರವಾಗಿದೆ. ಹಾಗಾಗಿ ದರ ಏರಿಕೆ ಮಾಡಲಾಗ್ತಾ ಇದೆ. 2018ರ ಕಾನೂನನ್ನ ನಾವು ಸಕ್ರಮ ಮಾಡಿದ್ದೇವೆ. ನೀರಿನ ದರ ಹೆಚ್ಚಳಕ್ಕೆ DCM DK Shivakumar ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಾಮಾನ್ಯ ಮನೆಗಳಿಗೆ 2013ರಿಂದ ದರ ಹೆಚ್ಚಳ ಮಾಡಿಲ್ಲ, ವಿದ್ಯುತ್ ದರ ಹೆಚ್ಚಳವಾದ್ರೂ ನಾವು ನೀರಿನ ಬಿಲ್ ಜಾಸ್ತಿ ಮಾಡಿರ್ಲಿಲ್ಲ, ಈಗ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ DK Shivakumar ಅವರು ಹೇಳ್ತಾರೆ.
ಮನೆಗಳಿಗೆ ಯಾರಿಗೂ ನೀರಿನ ದರ ಹೆಚ್ಚಿಗೆ ಆಗಿಲ್ಲ. 2018ರಲ್ಲಿ ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡಿದ್ದು ಹೈಕೋರ್ಟಲ್ಲಿ ಅದಕ್ಕೊಂದು ತಡೆಯಾಜ್ಞೆ ಇತ್ತು, ತೆರವಾಗಿದೆ. ಅದಕ್ಕೋಸ್ಕರ ಇಂಡಸ್ಟ್ರೀಸ್ಗೆ 2018ರಲ್ಲಿ ಏನು ನಿಗದಿಯಾಗಿತ್ತು ಅದಿದೆ. ಸಾಮಾನ್ಯ ವರ್ತಕ್ಕೆ 2000 13ರಿಂದ ಇಲ್ಲಿವರೆಗೂ 10 ವರ್ಷದಿಂದ ಬೆಂಗಳೂರು ನಗರದಲ್ಲಿ ನೀರಿನ ದರ ಹೆಚ್ಚಿಗೆ ಆಗಿಲ್ಲ. ಪವರ್ ಬಿಲ್ ಜಾಸ್ತಿ ಆದ್ರೂ, ಖರ್ಚು ಜಾಸ್ತಿ ಆಗಿದ್ರು ನಾವು ಹೆಚ್ಚಿನ ದರವನ್ನು ನಾವು ಮಾಡೋಕ್ಕೆ ಹೋಗಿಲ್ಲ. 2018ರಲ್ಲಿ ಒಂದು ತೀರ್ಮಾನ ಆಗಿತ್ತು, ಒಂದು ಕಾನೂನಾಗಿತ್ತು, ಆ ಕಾನೂನನ್ನು ಸಕ್ರಮ ಮಾಡಿದ್ವಿ ಅಷ್ಟೇ.
ಎಸ್, ಈ ದರ ಹೆಚ್ಚಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಾವು ಗಮನಿಸ್ತಾ ಇದ್ದೀವಿ, ದಿನಬಳಕೆಯ ವಸ್ತುಗಳ ಬೆಲೆ ಜಾಸ್ತಿ, ತೈಲ ಬೆಲೆ ಜಾಸ್ತಿ, ವಿದ್ಯುತ್ ಬೆಲೆ ಜಾಸ್ತಿ. ಸೊ ಇದರ ನಡುವೆ ಈಗ ನೀರಿನ ಬಿಲ್ ಕೂಡ ಜಾಸ್ತಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು ಸಹಜ. ಸಾರ್ವಜನಿಕರು ಕೂಡ ಆಕ್ರೋಶಗೊಳ್ತಾರೆ. ಎಲ್ಲರೂ ಈಗಾಗಲೇ ಮಾತನಾಡ್ಕೊಳ್ತಾ ಇರುವಂಥದ್ದು ಒಂದೇ, ಗ್ಯಾರಂಟಿಗೆ ಹಣ ಹೊಂದಿಸೋದಿಕ್ಕೇನೆ ಈ ರೀತಿ ದರ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಈ ರೀತಿ ಆಗೋದ್ರಿಂದ ಸಹಜ ಅಲ್ವಾ ಆ ರೀತಿಯ ಮಾತುಗಳು ಬರೋದು?
ವೀಣಾ, ನಿಜ. ಯಾಕೆ ಅಂತಂದ್ರೆ ಈಗ ಗ್ಯಾರಂಟಿ ಯೋಜನೆಗಳಿಗಾಗಿ ಹಣ ಹೊಂದಿಸೋದಕ್ಕೋಸ್ಕರ ಈ ರೀತಿ ಒಂದಾದ ನಂತರ ಒಂದು, ಈಗ ತಾವೊಂದು ಲಿಸ್ಟ್ ಹೇಳಿದ್ರೆ ಈ ಲಿಸ್ಟ್ಗೆ ಇತ್ತೀಚಿನ ಸೇರ್ಪಡೆ ಅಂದ್ರೆ ಸ್ಟಾಂಪ್ ಶುಲ್ಕ ಕೂಡ ಹೆಚ್ಚಳ ಆಯಿತು.
ಎಸ್
ಹಾಗಾಗಿ ಒಂದಾದ ಮೇಲೊಂದರಂತೆ ಈ ರೀತಿ ದರ ಏರಿಕೆ ಆಗ್ತಾನೆ ಇದೆ. ಅದರ ಜೊತೆಯಲ್ಲಿ ಈಗ ಕುಡಿಯುವ ನೀರಿನ ಮೇಲೆ ಆ ತೆರಿಗೆ ಕೂಡ ಹೆಚ್ಚಳವನ್ನ ಮಾಡಿರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಮತ್ತೊಂದು ಅಂದ್ರೆ ಕೈಗಾರಿಕಾ ಉದ್ದೇಶಕ್ಕಾಗಿ ಬಳಸುವಂತಹ ನೀರಿನ ತೆರಿಗೆಯನ್ನು ಕೂಡ, ಅಂದ್ರೆ ಕೆರೆಗಳು, ಜಲಾಶಯಗಳು ಮತ್ತೆ ಕಾಲುವೆಗಳಿಂದ ಏನು ಕೈಗಾರಿಕೆಗಳಿಗೆ ನೀರು ಸಪ್ಲೈ ಆಗ್ತಾ ಇತ್ತು, ಅದರ ಶುಲ್ಕ 1 ಲಕ್ಷಕ್ಕಿಂತ ಕಡಿಮೆ ಇರುತ್ತೆ, ಅದನ್ನ ಇದೀಗ 3 ಲಕ್ಷಕ್ಕೆ ಏರಿಕೆ ಮಾಡಿರುವಂಥದ್ದು. ಹಾಗಾಗಿ ಅದು ಕೂಡ ಒಂದು ಭಾರಿ ಪ್ರಮಾಣದ ಏರಿಕೆ ಆಯಿತು. ಅದನ್ನ ಬೇಕಾದ್ರೆ ಕೈಗಾರಿಕಾ ಉದ್ದೇಶದ ಕಾರಣಕ್ಕಾಗಿ ಅದನ್ನ ಬೇಕಾದರೆ ಸಹಿಸಬಹುದೇನೋ, ಆದರೆ ಕುಡಿಯುವ ನೀರಿನ ಮೇಲೆ ಕೂಡ ಸರ್ಕಾರ ಇದೀಗ ತೆರಿಗೆಯನ್ನ ಹೆಚ್ಚಳ ಮಾಡಿರುವಂಥದ್ದನ್ನ ನಾವೀಗ ಗಮನಿಸಬಹುದು. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ತಾವು ಹೇಳಿದ್ದು ನಿಜ. ಈಗ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸುವಂತ ಸಲುವಾಗಿಯೇ ಈ ರೀತಿ ಒಂದಾದ ಮೇಲೊಂದರಂತೆ ತೆರಿಗೆಯನ್ನ ಜನತೆಯ ಮೇಲೆ ಬರೆಯನ್ನ ಏರ್ತಾ ಇದೆ ಸರ್ಕಾರ ಅಂತ ಹೇಳ್ಬೋದು. ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿರುವಂತಹ ಜನರಿಗೆ ಇದೀಗ ನೀರಿನ ತೆರಿಗೆಯನ್ನ ಏರಿಸುವ ಮೂಲಕ ರಾಜ್ಯ ಸರ್ಕಾರ ಮತ್ತೊಂದು ಶಾಕನ್ನ ಕೊಟ್ಟಿದೆ ಅಂತ ಹೇಳ್ಬೋದು ವೀಣಾ.
ಓಕೆ ಸುರೇಶ್, ಈಗ ಒಂದು ಕಡೆ DCM ಸ್ಪಷ್ಟನೆ ಕೊಡ್ತಾ ಇದ್ದಾರೆ ನೀರಿನ ದರ ಏರಿಕೆ ಬಗ್ಗೆ. 2013ರಿಂದ ನಾವು ನೀರಿನ ದರ ಏರಿಕೆ ಮಾಡಿರಲಿಲ್ಲ, ಈಗ ಏರಿಕೆ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅಂತ. ಈಗ ಮನೆ ಮಾರಿಗೆ ಬಳಸುವಂತಹ ನೀರಿನ ಟ್ಯಾಕ್ಸ್ ಕೂಡ ಹೆಚ್ಚಳ ಆಗ್ತಾ ಇದೆ. ಈಗ ಏನ್ ನೀರಿನ ಬಿಲ್ ಕಟ್ತೀವಿ ಬೆಂಗಳೂರಿನ ಜನ, ಹಾಗಾದ್ರೆ ಇನ್ಮೇಲೆ ಅದು ಹೆಚ್ಚುವರಿಯಾಗಿ ಬರುತ್ತಾ?
ಹೌದು ಶ್ವೇತಾ, ಈಗ ಎಲ್ಲೆಲ್ಲಿ ದರ ಹೆಚ್ಚಳ ಆಗಿರಲಿಲ್ಲ, ಎಲ್ಲೆಲ್ಲಿ ಸಾಧ್ಯತೆಗಳಿದೆ ಅಂದ್ರೆ ರಾಜಧನವನ್ನ ಸಂಗ್ರಹ ಮಾಡೋದಕ್ಕೆ ಎಲ್ಲೆಲ್ಲಿ ಅವಕಾಶಗಳಿದೆ ಆ ಎಲ್ಲ ಕಡೆ ತೆರಿಗೆಯನ್ನ ವಿಧಿಸ್ತಾ, ಕರವನ್ನ ವಿಧಿಸ್ತಾ ಸರ್ಕಾರ ಜನತೆಯಿಂದ ತೆರಿಗೆಯ ಸಂಗ್ರಹವನ್ನ ಹೆಚ್ಚಳ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಇನ್ನು ಜನವರಿಯಿಂದ ಬಹುತೇಕ ನೀರಿನ ದರ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. 1 MCFTಗೆ ಅಂದರೆ ಮಿಲಿಯನ್ ಕ್ಯೂಬಿಕ್ ಫೀಟ್ ಅಂತ ಹೇಳ್ತಾರೆ, ಅದಕ್ಕೆ 320 ರೂಪಾಯಿಯಷ್ಟು ತೆರಿಗೆಯನ್ನ ಗೃಹ ಬಳಕೆಯ ನೀರಿಗೆ ಹೆಚ್ಚಳವನ್ನು ಮಾಡಿರುವಂಥದ್ದು. ಅದೇ ರೀತಿ 1 MCFTಗೆ ಕೈಗಾರಿಕಾ ಉದ್ದೇಶಕ್ಕಾಗಿ ಬಳಸ್ತಾ ಇರುವಂತಹ ನೀರಿಗೆ 3 ಲಕ್ಷ ರೂಪಾಯಿ, ಅಂದರೆ ಅದು 1 ಲಕ್ಷದಿಂದ 3 ಲಕ್ಷ, ಅದು ಭಾರಿ ಏರಿಕೆ, ಅಷ್ಟರ ಮಟ್ಟಿಗೆ ಹೆಚ್ಚಳವನ್ನು ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಹಣವನ್ನು ಸಂಗ್ರಹಿಸುವಂಥ ಉದ್ದೇಶದಿಂದಲೇ ಈ ರೀತಿ ತೆರಿಗೆಯನ್ನ, ಅಂದರೆ ಎಲ್ಲೆಲ್ಲಿ ಸಾಧ್ಯವಿದೆಯೋ ಅಲ್ಲೆಲ್ಲ ಕೂಡ ತೆರಿಗೆಯನ್ನ ಹೆಚ್ಚಳ ಮಾಡಿಕೊಂಡು ಬರ್ತಾ ಇರುವಂಥದ್ದು ಅನ್ನುವಂಥದ್ದು ಜನರ ಮುಂದಿರುವಂತಹ ಒಂದು ಜನತೆಯ ನಡುವೆ ನಡೀತಾ ಇರುವಂತಹ ಒಂದು ಚರ್ಚೆ ಇದು. Shweta.
Yes, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ಈಗ ನೀರು ಕೂಡ ನೆಮ್ಮದಿಯಾಗಿ ಕುಡಿಯೋ ಹಾಗಿಲ್ಲ ಅನ್ನೋ ಆಯ್ತು.
ನಿಜ.
ಯಾಕಂದ್ರೆ DCM ಅದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, 2013ರಿಂದ ನೀರಿನ ದರ ಏರಿಸಿಲ್ಲ, ಈಗ ಏರಿಸ್ತಿದೀವಿ ಅಂತ. ಈಗ ಜನ ಕೇಳ್ತಿರೋದು, ಈಗ ಯಾಕೆ ಏರಿಸ್ತಾ ಇದ್ದೀರಾ, ಬರಗಾಲ ಇದೆ, ಈಗಾಗಲೇ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಈಗಲಾದ್ರೂ ನೀರಿನ ದರ ಏರಿಸೋದಕ್ಕೆ ಹೋಗ್ಬೇಡಿ, ಇನ್ನೊಂದು ಸ್ವಲ್ಪ ಟೈಮ್ ತಗೊಳ್ಳಿ ಅಂತ.
ಎಸ್, ಅಂದ್ರೆ ಫ್ರೀ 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 ಅಂತ ಹೇಳಿ ವಿದ್ಯುತ್ ಬಿಲ್ ಯಾವ ರೀತಿ ಜಾಸ್ತಿ ಮಾಡಿದ್ರು ಅನ್ನೋದು ಎಲ್ಲರ ಕಣ್ಣ ಮುಂದೆ ಇದೆ.
ಹೌದು
ಹಾಲಿನ ದರ ಹೆಚ್ಚಳ ಆಯಿತು, ವಿದ್ಯುತ್ ಬಿಲ್ ಜಾಸ್ತಿ ಆಯಿತು, ತೈಲ ಬೆಲೆ ಹೆಚ್ಚಳ ಆಯಿತು, ಮದ್ಯದ ಬಿಲ್, ಮದ್ಯಪ್ರಿಯರು ಈಗಾಗಲೇ ಅಳ್ತಾ ಇದ್ದಾರೆ. ಮದ್ಯ ಬೆಲೆ ಅಂತೂ ಪ್ರತಿ ಬಾರಿಯೂ ಕೂಡ ಏರಿಕೆ ಆಗ್ತಾನೆ ಇದೆ, ಕಂದಾಯ ಜಾಸ್ತಿ ಆಗಿದೆ.
ಹೌದು,
ಇದೆಲ್ಲದರ ನಡುವೆ ಗ್ಯಾರಂಟಿ ಯೋಜನೆ. ಸೊ ಆ ಗ್ಯಾರಂಟಿನ ಕೊಡಬೇಕು ಅಂತಂದ್ರೆ ಈ ರೀತಿ ಹಣ ವಸೂಲಿ ಆಗಬೇಕು ಟ್ಯಾಕ್ಸ್ನ ಮೂಲಕ ಅಂತ. ನೋಡೋಣ ಇನ್ನು ಸಾರ್ವಜನಿಕರು ಯಾವ ರೀತಿ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ ಅನ್ನುವಂಥ.
ರಿಯಾಕ್ಟ್ ಮಾಡ್ತಾರೆ ಅಂತ ನೋಡ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.